ಜೀವನದಲ್ಲಿ ಸೋಲು ಗೆಲುವು ಸಾಮಾನ್ಯ, ಜೀವನದಲ್ಲಿ ಹೋರಾಟ ಮಾಡುವುದು ಮುಖ್ಯ. ನನ್ನ ಹೋರಾಟದ ಛಲದಿಂದ ಸಚಿವ ಸ್ಥಾನ ಸಿಕ್ಕಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಮವಾರ ಸೆಂಟ್ ಫಾಲ್ಸ್ ಹೈಸ್ಕೂಲ್ನಲ್ಲಿ ನಿಶಾ ಛಾಬ್ರಿಯಾ ಹೆಸರಿನಲ್ಲಿ ಮಹಿಳಾ ಫುಟ್ಬಾಲ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮಾತನಾಡಿದ್ರು.
ಫೈಟಿಂಗ್ ಸ್ಪಿರಿಟ್ ಯಾವತ್ತಿದ್ರೂ ಜೀವನದಲ್ಲಿ ಇರಬೇಕು. ಬರೀ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಟಿಲ್ ಅವರ್ ಲಾಸ್ಟ್ ಬ್ರೆತ್ ನಮಗೆ ಫೈಟಿಂಗ್ ಸ್ಪಿರಿಟ್ ಇದ್ದಾಗ ಜೀವನವನ್ನ ಬಹಳಷ್ಟು ಸ್ಪೋರ್ಟಿವ್ ಆಗಿ ನಾವು ತಗೊಂಡು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಸ್ ಡಾಕ್ಟರ್ ಸೆಡ್, ನಾನು ಒಮ್ಮೆಲ್ಲ ಎರಡು ಬಾರಿ ಚುನಾವಣೆಯಲ್ಲಿ ಸೋತ್ರೂ ಕೂಡ ಒಬ್ಬ ಮಹಿಳೆಯಾಗಿ ಅದ್ರ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಒಳ್ಳೆ ನಾನು ಪ್ರಯತ್ನ ಮಾಡಿ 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 ಇವತ್ತು ಏಳು ಕೋಟಿ ಜನಸಂಖ್ಯೆಯ ಕರ್ನಾಟಕ ರಾಜ್ಯದಲ್ಲಿ ಒಬ್ಬಳೇ ಒಬ್ಳು ಮಹಿಳೆಗೆ ಮಂತ್ರಿ ಸ್ಥಾನ ಸಿಕ್ಕಿದೆ ಅಂತಂದ್ರೆ, that is only because of fighting spirit. So ಸೋಲು ಗೆಲುವು ಇದ್ದಿದ್ದೆ ಜೀವನದಲ್ಲಿ.
ನಾನು ಎರಡು ಬಾರಿ ಚುನಾವಣೆಯಲ್ಲಿ ಸೋಲು ಕಂಡರೂ ಸಹ ಒಬ್ಬ ಮಹಿಳೆಯಾಗಿ ಸತತ ಪ್ರಯತ್ನ ಮಾಡಿ ನಾನು ಇವತ್ತು ಏಳು ಕೋಟಿ ಕರ್ನಾಟಕದ ಸರ್ಕಾರದಲ್ಲಿ ಒಬ್ಬಳೇ ಒಬ್ಬಳು ಮಹಿಳಾ ಸಚಿವೆಯಾಗಿದ್ದು, ಹೋರಾಟದ ಛಲದಿಂದ ಹೋರಾಟದ ಛಲ ಸದಾ ಇರಬೇಕು. ಇದು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಸಣ್ಣ ಯುವಕರಿಂದ ವೃದ್ಧರವರೆಗೂ ಹೋರಾಟದ ಛಲ ಇದ್ದಾಗ ಮಾತ್ರ ನಮ್ಮ ಜೀವನವನ್ನ ಉತ್ತಮ ಮಟ್ಟದಲ್ಲಿ ಕೊಂಡೊಯ್ಯಲು ಸಾಧ್ಯವಾಗುತ್ತೆ ಎಂದರು. ರಾಜಶೇಖರ್ ಹಿರೇಮಠ್, KNN Kannada, Belagavi.